ನಂದು ಹಠ ಬಂದು ಫಸ್ಟ್ kannada ಮಾಡಲೇಬೇಕಂತ. ಫ್ಯೂಚರ್ ಅದು ಬೇರೆ language, I have not decided, but ಕನ್ನಡನಲ್ಲಿ ನಾನು ಮಾಡಲೇಬೇಕಂತ. ನಾವು ಹುಟ್ಟಿದ್ದು ಬೆಳೆದಿದ್ದು ನಮ್ಮ ತಂದೆ ತಾಯಿ ಎಲ್ಲ ಇಲ್ಲಿ. ನಮ್ಮ ತಾಯಿ ತಮಿಳ್ನಾಡು, ಬಟ್ ನಮ್ಮ ತಂದೆ ಎಲ್ಲ ಹುಟ್ಟಿದ್ದು ಬೆಳೆದಿದ್ದೆಲ್ಲ ಇಲ್ಲಿ. ಸೊ ನಾನು I was very much keen in only producing Kannada movie. I am a great fan of Doctor Rajkumar ಅಣ್ಣ.
ಹೆಂಗ್ ಬೇಕು
ಸೊ ಸರ್ ಹತ್ರನೇ ಹೇಳ್ತಾ ಇದ್ದೆ, ಅಫ್ಕೋರ್ಸ್ ಎಲ್ಲರೂ ಅಭಿಮಾನಿಗಳೇ. ನಾನು ಸೆಡ್ ಅಣ್ಣ ಹೆಸರೇ ಇಟ್ಬಿಡೋಣ ಅಂತ ಅದು ಮುತ್ತು.
ಮುತ್ತುರಾಜ್ ಅಂತ ಇಟ್ಬಿಟ್ರು ಸರ್. ಪುನೀತ್ ಅವರು ತುಂಬ ನಮಗೊಂದು ಇಮೋಷ್ನಲ್ ಆಗಿ ಸಪೋರ್ಟ್ ಮಾಡಿದ್ದಾರೆ ಪುನೀತ್ ಅವರು. ಲಾಸ್ಟ್ ಕ್ಲೈಮ್ಯಾಕ್ಸ್ ಸೀನ್ ಮಾಡುವಾಗ ಅವರು ಅವಾಗ ತೀರೋಗಿದ್ದು. ಆ ಮೆಸೇಜ್ ಬಂತು ನಮಗೆ. ಫುಲ್ ಅಷ್ಟು ದೊಡ್ಡ ಸೆಟ್ ಆಗ್ಬಿಟ್ಟು ಸ್ಟಾಪ್ the shooting.
ನಮ್ಮ ಹೀರೋ ತುಂಬ ಕಷ್ಟಪಟ್ಟಿದ್ದಾರೆ. ಬಟ್ ಯಾಕೆಂದರೆ pavithran ಟಚ್ ಅಂದರೆ ಅವ್ರು ಬಿಡೋದಿಲ್ಲ.
ಅಯ್ಯೋ,
ಎರಡು ಮೂರು ಏಟನ್ನು ಕೊಟ್ಟಿದ್ದಾರೆ.
Actually, sir, Sadhu is a senior most artist.
Okay, yes.
He is also his classmate.
ನನ್ನ ಕ್ಲಾಸ್ಮೇಟ್ ಅವರು.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಕನ್ನಡದಲ್ಲಿ ಹೊಸ ಹೊಸ ಹೆಸರಿನ ಹೊಸ ಹೊಸ ನಿರೀಕ್ಷೆಗಳನ್ನು ಹುಟ್ಟುಹಾಕುವ, ಕುತೂಹಲವನ್ನು ಕೆರಳಿಸುವ ನಿರೀಕ್ಷಿತ ಕೆಲವು ಸಿನಿಮಾಗಳು ಇತ್ತೀಚೆಗೆ ಬರ್ತಾ ಇದೆ. ಅದು ಬಹಳ ಸಂತೋಷದ ಮತ್ತು ಆಶಾದಾಯಕವಾದ ಬೆಳವಣಿಗೆ ಕೂಡ ಹೌದು. ಭೀಮಾ ಮತ್ತು ಕೃಷ್ಣಂ ಪ್ರಣಯ ಸಖಿ ಸಿನಿಮಾದ ನಂತರ kannada ಚಿತ್ರರಂಗದ ಒಟ್ಟು ಸ್ಥಿತಿಗತಿಗಳು ಊರ್ಧ್ವಮುಖಿಯಾಗಿ ಒಂದು ಹಂತದಲ್ಲಿ ಚಲಿಸ್ತಾ ಇದೆ ಅನ್ನೋದು ಕೂಡ ಬಹಳ ಬಹಳ ಸಂತೋಷಕರ ಸಂಗತಿ. ಇದರ ಮಧ್ಯೆ ಈಗ karki ಅನ್ನುವಂಥ ಸಿನಿಮಾ ಸ್ವಲ್ಪ ಸೌಂಡ್ ಮಾಡ್ತಾ ಇದೆ. ಅದರ ಟ್ರೇಲರ್ ಬಿಡುಗಡೆ ಆಗಿದೆ. ಅದು ಈಗಾಗಲೇ ಜನರನ್ನು ಆಕರ್ಷಿಸಿದೆ. ಯಾಕೆ ಅಂತಂದರೆ ಇದು ತಮಿಳು ಸಿನಿಮಾ ಒಂದು ಭರ್ಜರಿಯಾಗಿ ಜನಪ್ರಿಯತೆಯನ್ನು ಗಳಿಸಿದ ತಮಿಳು ಸಿನಿಮಾದ ರೀಮೇಕ್. ಪರಿಯೋರುಂ ಪೆರುಮಾಳ್ ಅಂತ ತಮಿಳಿನಲ್ಲಿ ಬಂದಂಥ ಸಿನಿಮಾ ಅದು ಅದ್ಭುತವಾದಂಥ ಯಶಸ್ಸನ್ನು ಗಳಿಸಿತ್ತು. ನಿಮಗೆ ನೆನಪಿದ್ರೆ ಅಥವಾ ನಿಮಗೆ ಗೊತ್ತಿದ್ದರೆ ಸಿನಿಮಾದ ಬಗ್ಗೆ, ಅದರಲ್ಲೂ ತಮಿಳು ಮತ್ತು ಬೇರೆ ಬೇರೆ ಭಾಷೆಯ ಸಿನಿಮಾ ನೋಡುವ ಹವ್ಯಾಸಿಗಳಾಗಿದ್ದರೆ pavithran ಅನ್ನುವ ನಿರ್ದೇಶಕರ ಬಗ್ಗೆ ನಾನು ಹೆಚ್ಚೇನು ಹೇಳಬೇಕಾಗಿಲ್ಲ.
ಅವರು ನಮ್ಮ ಕರ್ನಾಟಕದ ಕುವರ, ತಮಿಳಿನಲ್ಲಿ ಮತ್ತು ಇವತ್ತು ಭಾರತೀಯ ಚಿತ್ರರಂಗದಲ್ಲೇ ಇಂಡಿಯನ್ ಮೈಕಲ್ ಜಾಕ್ಸನ್ ಅನ್ನುವ ರೀತಿಯಲ್ಲಿ ಏನು ಬೆಳೆದಿದ್ದಾರೆ ಪ್ರಭುದೇವ್ ಅವರನ್ನು ಇಂಟ್ರೊಡ್ಯೂಸ್ ಮಾಡಿದವರು. ತಮಿಳಿಗೆ ನಮ್ಮ ಸುಧಾರಾಣಿ ಮತ್ತು ರಮೇಶ್ ಅರವಿಂದ್ ಅವರನ್ನು ಇಂಟ್ರೊಡ್ಯೂಸ್ ಮಾಡಿದವರು. ಬಹಳ ದೊಡ್ಡ ದೊಡ್ಡ ಸಕ್ಸಸ್ಫುಲ್ ಸಿನಿಮಾಗಳನ್ನು ಕೊಟ್ಟಂಥ ನಿರ್ದೇಶಕರಿದ್ದರೆ ಅದು pavithran. ಇಂಥ ಒಬ್ಬ ನಿರ್ದೇಶಕರ ಪ್ರಥಮ ಚಿತ್ರ karki. karki ಒಂದು ನಾಯಿಯ ಹೆಸರು. ಮೂಲದಲ್ಲೂ ಆ ನಾಯಿ ಅದ್ಭುತವಾಗಿ ಅಭಿನಯಿಸಿ ಹೆಸರನ್ನು ಗಳಿಸಿತ್ತು. ಅದೇ ಡಾಗು, ಅದೇ ನಾಯಿ ಈ ಸಿನಿಮಾದಲ್ಲೂ ಇವತ್ತು ಕೆಲಸ ಮಾಡಿದೆ. ಅದರ ಜೊತೆಗೆ ಪ್ರಕಾಶ್ ಪಳನಿ ತಮಿಳು, ತೆಲುಗು, ಬಹುತೇಕ ಹಿಂದಿ, kannada ಈ ಎಲ್ಲ ಚಿತ್ರರಂಗದೊಟ್ಟಿಗೆ ಅವಿನಾಭಾವವಾದಂಥ ಒಂದು ಸಂಬಂಧವನ್ನು ಇಟ್ಟುಕೊಂಡಂಥ ಒಬ್ಬ ಸದಭಿರುಚಿಯ ಸಿನಿಮಾದ ಬಗ್ಗೆ ಬಹಳಷ್ಟು ತಿಳುವಳಿಕೆಯನ್ನು ಹೊಂದಿದಂಥ ಒಬ್ಬ ನಿರ್ಮಾಪಕ ಯಾರಾದರೂ ಇದ್ದರೆ ಅದು ಪ್ರಕಾಶ್ ಪಳನಿ. ಪ್ರಕಾಶ್ ಪಳನಿ ಅವರು ಈ ಸಿನಿಮಾವನ್ನು ಅತ್ಯಂತ ಮುತುವರ್ಜಿಯಿಂದ ನಿರ್ಮಾಣ ಮಾಡಿದ್ದಾರೆ. ಅದರ ಜೊತೆಗೆ ಜಯಪ್ರಕಾಶ್ ಹೀರೋ, JP ಅಂತಲೇ ಅವರನ್ನು ಶಾರ್ಟ್ ಫಾರ್ಮಲ್ಲಿ ಕರೀಲಾಗ್ತದೆ. ಅವರು ಈ ಮುಖ್ಯ ಭೂಮಿಕೆಯಲ್ಲಿ ಇದ್ದಾರೆ. meenakshi ಹೀರೋಯಿನ್ನು, ಸಾಧು ಕೋಕಿಲ ಬಹಳ ಒಳ್ಳೆಯ ಪಾತ್ರವನ್ನು ಮಾಡಿದ್ದಾರೆ. ಇದರಲ್ಲಿ ಮೂಲವನ್ನು ನೋಡಿದವರಿಗೆ ಆ ಸಾಧು ಕೋಕಿಲನ ಪಾತ್ರಕ್ಕೆ ಎಷ್ಟು ಶಕ್ತಿ ಇದೆ ಮತ್ತು ಎಷ್ಟು ಒಂದು ವಿಶ್ವರೂಪಿಯಾದಂಥ ಒಂದು ಇಡೀ ಸಿನಿಮಾಕ್ಕೆ ಆ ಸಲ್ಲುವಂಥ ಒಂದು ಕ್ಯಾರೆಕ್ಟರ್ ಅನ್ನೋದನ್ನು ನಾವು ಹೇಳಬೇಕಾಗಿಲ್ಲ. karki ಎಲ್ಲ ದೃಷ್ಟಿಯಿಂದಲೂ ಮ್ಯೂಸಿಕಲ್ ವೈಸ್ ಈಗಾಗಲೇ ಹಾಡು ಬಹಳ ಜನಪ್ರಿಯ ಆಗಿದೆ, ಟ್ರೈಲರು ಆಕರ್ಷಕವಾಗಿದೆ, ಮತ್ತು ಇದು ಜನಪ್ರಿಯವಾದಂಥ ಒಂದು ತಮಿಳು ಚಿತ್ರದ ರೀಮೇಕ್ ಆದರೂ ಕೂಡ ಸಂಪೂರ್ಣವಾಗಿ ಕನ್ನಡೀಕರಿಸಿದ ಚಿತ್ರ. pavithran ಮತ್ತು ಜಯಪ್ರಕಾಶ್ ಅಥವಾ ಪ್ರಕಾಶ್ ಪಳನಿ ಅವರ ಒಕ್ಕೊರಲಿನ ಅಭಿಪ್ರಾಯ ಏನು ಅಂದರೆ, ಇದು ರೀಮೇಕ್ ಅನ್ನುವಂಥದ್ದು ಒಂದು ಸಂಕೇತ ಅಷ್ಟೇ ಹೊರತು ಇದರ ಸಂಪೂರ್ಣವಾದಂಥ ಒಂದು ಚಿತ್ರ ಕನ್ನಡದಲ್ಲಿ, ಕನ್ನಡಕ್ಕಾಗಿ, ಕನ್ನಡದ ಸೊಗಡನ್ನೇ, ಕನ್ನಡದ ಸಂಸ್ಕೃತಿಯನ್ನೇ ಅಳವಡಿಸಿಕೊಂಡು ಮಾಡಿದಂಥ ಸಿನಿಮಾ ಅನ್ನೋದು ಅವರ ಅಭಿಪ್ರಾಯ. ಬನ್ನಿ, ಅವರೊಟ್ಟಿಗಿನ ಒಂದು ಅಪರೂಪದ ಸಂದರ್ಶನ ನಿಮಗಾಗಿ. ಸರ್ ನಮಸ್ತೆ.
ನಮಸ್ತೆ, ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಸರ್, ಎಲ್ಲರಿಗೂ
ನಮಸ್ತೆ ಪ್ರಕಾಶ್ ಸರ್, ನೀವು ನಿಮ್ಮ ಟೀಮನ್ನು ಪರಿಚಯ ಮಾಡಿಕೊಡಿ ನನಗೆ.
ನಮಸ್ತೆ.
ಸರ್. ಫಸ್ಟ್ ಆಫ್ ಆಲ್ ನಿಮಗೆ ನಮಸ್ಕಾರ, ಎಲ್ಲ ಮೀಡಿಯಾ ಪರ್ಸನ್ಸ್ಗೆಲ್ಲ ನಮಸ್ಕಾರ.
ನಮಸ್ತೆ.
ನಮ್ಮ ಡೈರೆಕ್ಟರ್ ಅಣ್ಣ pavithran, legend director pavithran
ನಮಸ್ತೆ ಸರ್.
ನಮಸ್ತೆ ನಮಸ್ತೆ ಸರ್.
and Jai Prakash Reddy, ನಮ್ಮ hero, Karki hero.
Jayaprakash ನಮಸ್ತೆ.
Pavithran sir is a very legend director, big legend director. Is given a big hits in Tamil, Telugu.
ತುಂಬ ದಿವಸದಿಂದ ಅಣ್ಣಗೆ ಕನ್ನಡನಲ್ಲಿ ಮಾಡಬೇಕಂತ ಆಸೆ. I was waiting for an opportunity, but ಈ karki movie ಬಂದು ಒಂದು familiar director, Kannada familiar director ಮಾಡಬೇಕಾಗಿತ್ತು.
ಹ್ಞೂ
ಡಿಫ್ರೆನ್ಸ್ ಆಫ್ ಒಪಿನಿಯನ್ದ ನಾವು he could not do it because of his other schedule. Then ನಾನು pavithran ಒಂದು ಫಂಕ್ಷನ್ನಲ್ಲಿ ಮೀಟ್ ಮಾಡಿದೆ. ಈ ಥರ ಇದೆ ಸ್ಟೋರಿ ಅಂದೆ, ರೀಮೇಕ್ ತಮಿಳ್ದು. ಅವರು ಹೇಳ್ತಾಯಿದ್ರು ನಾನು ಬ್ಯುಸಿ ಶೆಡ್ಯೂಲ್ನಲ್ಲಿ ಇದ್ದೀನಿ ಅಂತ. ಅಣ್ಣ ನೀವು ಮಾಡಲೇಬೇಕು. ಇಲ್ಲ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಅದು ಸಮ I convinced ಮಾಡ್ತಾಯಿದ್ದಾರೆ.
sir ಈಗಲೂ ಅಲ್ಲಿ ಸಲ ಸಿನಿಮಾ ಮಾಡ್ತಾ ಇದ್ದಾರೆ. ಹ್ಞೂ ಹಾಂ ಹ್ಞೂ
Some projects talks are going on. ಸರಿ ಆಮೇಲೆ ಅವ್ರ ಮೇಲೆ ಕನ್ವಿನ್ಸ್ ಮಾಡಿಬಿಟ್ಟು ಫಿಲಿಮ್ ಅವ್ರಿಗೆ ಗೊತ್ತಿತ್ತು ಇದು karki, ಇದು ತಮಿಳ್ನಲ್ಲಿ ಸೂಪರ್ ಡೂಪರ್ ಹಿಟ್ ಪರಿಯೇರುಂ ಪೆರುಮಾಲ್ ಅಂತ ಒಳ್ಳೆ ಡೈರೆಕ್ಟರು.
ಹಾಂ
ಇವಾಗ ಅವ್ರದ್ದು ಒಂದು ಮೂವಿ ಬಂದಿದೆ ವಾಳೆ ಅಂತ, ಅದನ್ನು super duper hit. Mari Selvaraj, big thanks to him.
ಹ್ಞೂ ಹ್ಞೂ
So somehow I convinced him. So then he said okay, I will do it.
Sir ಹಿಂದೆಲ್ಲ ಯಾವ್ಯಾವ ಸಿನಿಮಾ ಮಾಡಿದ್ದಾರೆ?
ಅವರು ಬಂದು ಆ್ಯಕ್ಚುಲಿ ಸರ್ ಬಂದು first he was assistant director for Vijay ತಂದೆ, ಎಸ್ ಎ ಚಂದ್ರಶೇಖರ್.
ಹಾಂ ಹ್ಞೂ
ಅವರು ಶಾರ್ಟ್ ಫಾರ್ಮಾಗಿ SAC ಅಂತ ಕರೀತಾರೆ.
ಹ್ಞೂ ಹ್ಞೂ
Is also very big director, ನಮ್ಮ ಆ್ಯಕ್ಟರ್ ವಿಜಯ್ ತಂದೆ. Then from there he started movies.
ಹ್ಞೂ
ಅವರು some of the movies super duper hit, Suriyan, I love India, Hindu, ಸ್ವಲ್ಪ ಸುಮಾರು ಫಿಲಿಮ್ಸ್ಗಳು ಸೂಪರ್ ಡೂಪರ್ ಹಿಟ್ ಕೊಟ್ಟಿದ್ದಾರೆ.
ಹ್ಞೂ ಅದಕ್ಕೆ ತುಂಬ ಜನ ಕಲಾವಿದರನ್ನ ಇಂಟ್ರೊಡ್ಯೂಸ್ ಮಾಡಿರ್ಬೇಕು.
90, 91, 93 ತುಂಬ ಕಲಾವಿದರನ್ನು ಇಂಟ್ರೊಡಕ್ಷನ್ ಮಾಡಿದ್ದಾರೆ. ಪ್ರಭುದೇವ ಅವರ, Pooja Bhatt from Hindi to Tamil, ನಮ್ಮ ಸುಧಾರಾಣಿ ಮೇಡಮ್ನ ಕನ್ನಡನಲ್ಲಿ ಇಂಟ್ರೊಡ್ಯೂಸ್ ಮಾಡಿದರು.
ಹ್ಞೂ ಹ್ಞೂ
ರಮೇಶ್ ಅರವಿಂದ್, ಆಮೇಲೆ Roja, Sarath Kumar, and also is introduce Kannada ಇದು ಫಸ್ಟು.
ಹ್ಞೂ ಸರ್ದು kannada ಇದು ಫಸ್ಟಾ?
ಮುಂಚೆ ಏನೋ ಎರಡು ಫಿಲಿಮ್ ಬಂತು, because of the busy schedule he could not do that.
ಹ್ಞೂ ರಮೇಶನ್ನ ಮತ್ತು ಸುಧಾರಾಣಿಯವರನ್ನು ತಮಿಳಿಗೆ ಪರಿಚಯ ಮಾಡಿದ್ದು.
Tamil ಪರಿಚಯ ಮಾಡಿದ್ದು. ಇವ್ರನ್ನ ಪೂಜಾ ಭಟ್ಟನ್ನು ಮಾಡಿದರು. ಆಮೇಲೆ ತುಂಬ
Devayani, Devayani Ravali.
Devayani, ರವಿಲಿ,
ಹ್ಞೂ ಹ್ಞೂ
ಸೊ ಇವರೆಲ್ಲನ ತುಂಬ ಜನನ ಇಂಟ್ರೊಡ್ಯೂಸ್ ಮಾಡಿದ್ರು. At the same time assistant ಡೈರೆಕ್ಟರ್ಸ್ನ introduce ಮಾಡಿದರು, ಡೈರೆಕ್ಟರ್ಸ್ನ ಇಂಟ್ರೊಡ್ಯೂಸ್ ಮಾಡಿದರು, ಕ್ಯಾಮ್ರಾಮ್ಯಾನ್ನ ಇಂಟ್ರೊಡ್ಯೂಸ್ ಮಾಡಿದರು. So big is a library.
<laughs>
ತುಂಬ ಕಷ್ಟಪಟ್ಟು.
Sir, most welcome to Kannada industry.
Thank you, thank you, thank you, sir. Thank you.
<laughs> We are very happy, <laughs> we are very proud, very proud.
Yeah, <laughs> I am also too happy, sir. I am also.
<laughs>
Yeah, thank you, thank you, sir.
So Kannada ಇಂಡಸ್ಟ್ರಿಯ ಒಂದು ಇವತ್ತಿನ ಒಟ್ಟು ಸ್ಥಿತಿಗತಿಗಳನ್ನು ಗಮನಿಸಿದಾಗ ನೀವು ನಿಮ್ಮದು ಬೇರೆ ಬೇರೆ ಬಿಸ್ನೆಸ್ಗಳು ಇತ್ಯಾದಿಗಳು ಎಲ್ಲ ಇದೆ, ನಾನು ಅದನ್ನು ಕೇಳಲ್ಪಟ್ಟಿದ್ದೇನೆ. ಈಗ ಜಾಯ್ ಸ್ಟುಡಿಯೋವನ್ನು ಕೂಡ ನೀವು Jollywood ಸ್ಟುಡಿಯೋವನ್ನು ನೀವೇ ಈಗ ಅದರ ಹೌದು ಮಾಡ್ತಾ ಇದ್ದೀರಿ.
Jollywood Studios, it's a theme park, ಬಿಡದಿನಲ್ಲಿದೆ.
ನಿಮಗೆ ಸಿನಿಮಾದ ಈ ಪ್ರೊಡಕ್ಷನ್ ಅಥವಾ ಸಿನಿಮಾದ ಈ ಹವ್ಯಾಸ, ಆಸಕ್ತಿ, ವ್ಯವಹಾರ ಅದು ಹೇಗೆ ಬಂತು ನಿಮಗೆ? ನೀವು ಮೊದಲು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀರಿ.
ಅದು ಹೌದು, ನಾನು ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ದೆ. ಬಟ್ it is ನಾನು kannada ಇಂಡಸ್ಟ್ರೀಸ್ನೇ ಏನಾದರೂ ಮಾಡಬೇಕಂತ, because ತುಂಬ ತಮಿಳ್ ಫಿಲ್ಮ್, ತೆಲುಗು, ಹಿಂದಿ ಎಲ್ಲ ನೋಡಿದ್ದೀನಿ ಚಿಕ್ಕ ವಯಸ್ಸಿನಲ್ಲಿ. But some I wanted to give something different to Kannada. And ನಂದು ಹಠ ಬಂದು ಫಸ್ಟ್ kannada ಮಾಡಲೇಬೇಕಂತ. ಫ್ಯೂಚರ್ ಅದು ಬೇರೆ language, I have not decided, but ಕನ್ನಡನಲ್ಲಿ ನಾನು ಮಾಡಲೇಬೇಕಂತ. ನಾವು ಹುಟ್ಟಿದ್ದು ಬೆಳೆದಿದ್ದು ನಮ್ಮ ತಂದೆ ತಾಯಿ ಎಲ್ಲ ಇಲ್ಲಿ. ನಮ್ಮ ತಾಯಿ ತಮಿಳ್ನಾಡು, ಬಟ್ ನಮ್ಮ ತಂದೆ ಎಲ್ಲ ಹುಟ್ಟಿದ್ದು ಬೆಳೆದಿದ್ದೆಲ್ಲ ಇಲ್ಲಿ. ಸೊ ನಾನು I was very much keen in only producing Kannada movie.
But he's always with the film peoples.
ಹಾಂ,
Big, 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 big directors, Bharathi Raja, this kind of directors, technicians, artists, all very close to him.
ಅದು ಹೇಗೆ ಸರ್ ಅದು?
<laughs>
It is through common circle, and moreover my brother, Jollywood Studios chairman Doctor Ishari Ganesan, in association with him only we have done this movie, Karki movie.
hmm Hmm
Very simple man, down to earth person. He is also doing some 3-4 movies.
ಹ್ಞೂ
ಅವರು kannada ಇಂಡಸ್ಟ್ರೀಸಲ್ಲಿ ತುಂಬ ಮಾಡಬೇಕಂತ ಅದಕ್ಕೆ ಜಾಲಿವುಡ್ ಸ್ಟುಡಿಯೋಸ್ ಅಂತ ಹೆಸರಿಟ್ಟು ಇಲ್ಲೇ ಓಪನ್ ಮಾಡಿದ್ದು. He had opportunity in other state, but he said no, we will do it in this one for Kannada audience, ಮಾಡಲೇಬೇಕಂತ.
correct. ಹೌದೌದು ಹೌದು.
I am grateful for Kannada audience. ಈ ಮೂವಿ ತುಂಬ ಕಷ್ಟಪಟ್ಟು sir, it was just like that. I met him in this one, ಯಾಕೆ ನೀವು ಮಾಡಬಾರ್ದು ಅಂತ ಯೋಚನೆ ಮಾಡಿ ಹೇಳ್ತೀನಿ ಅಂದರು. ಆಮೇಲೆ ಕಂಟಿನ್ಯೂಸ್ ಫಾಲೋಅಪ್ ಮಾಡ್ತಾ ಇದ್ದೆ. ಸರ್, ಒನ್ ಫೈನ್ ಡೇ ನಾನು ಬಂದೇ ಬಂದುಬಿಡ್ತೀನಿ, ನಾನು ಫ್ಲೈಟ್ನಲ್ಲಿದ್ದೀನಿ, ಬಂದುಬಿಡ್ತೀನಿ. So he cannot avoid me. So he some I convinced him, then I got him. JP ರೆಡ್ಡಿನೂ is my childhood friend.
Jayaprakash, ಹೇಗಿದ್ದೀರಿ ನೀವು?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಬೇರೆ ಬೇರೆ ಹಿಂದೆ ಸಿನಿಮಾಗಳನ್ನೆಲ್ಲ ಮಾಡಿದ್ರಲ್ವ?
ಇಲ್ಲ ಇಲ್ಲ ಸರ್, ನಾನು ಇದು ಮೂರನೇ ಸಿನಿಮಾ.
ಇಲ್ಲ, ಇದು ಮೂರನೇ ಸಿನಿಮಾ
ಅಂದರೆ ಒಂದು ದೊಡ್ಡ ಸಿನಿಮಾ ಅಂದರೆ ರಿಯಲ್ ಒಂದು ಸಿನಿಮಾಗೆ ನಾನು ಒಂದು ಆ್ಯಕ್ಟಿಂಗ್ ಮಾಡಿದ್ದೀನಿ ಅಂದರೆ ಇದೇ ಸರ್, ಕರ್ಕಿನೇ.
karki. ಹ್ಞೂ
ಯಾಕಂದರೆ ಒಳ್ಳೆ ಲೆಜೆಂಡ್ ಡೈರೆಕ್ಟ್ರು ಮತ್ತು ಒಳ್ಳೆ ಪ್ರೊಡ್ಯೂಸರು, ಒಂದು ಸ್ನೇಹಿತರ ಥರ ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿದ್ರು.
ಹ್ಞೂ
ಸೊ ಅವರು ನನ್ನ ಫಸ್ಟು ರೀಡ್ ಮಾಡಿ ನನ್ನ ಬಾಡಿ ಲ್ಯಾಂಗ್ವೇಜ್ನ ಅರ್ಥ ಮಾಡಿಕೊಂಡು ಈ ಕ್ಯಾರೆಕ್ಟರ್ ನೀನು ಕರೆಕ್ಟಾಗಿ ಸೂಕ್ಷ್ಮವಾಗಿರ್ತೀಯ ಅಂತೇಳಿ ಈ ಸಬ್ಜೆಕ್ಟ್ನ ನಾನು ಸ್ಟೋರಿ ಕೇಳಿ ಆಮೇಲೆ ಡಿಸೈಡ್ ಮಾಡಿ ಇದನ್ನು ಮಾಡಿದೆ. ಅದಕ್ಕೋಸ್ಕರ ಜಿಮ್ಗೆ ಹೋದೆ, ಸ್ವಲ್ಪ ಬಾಡಿ ಎಲ್ಲ ಇತ್ತು ನಂದು ಅವಾಗ, ಅದಕ್ಕೊಂದು 6 kg ಕಡಿಮೆ ಮಾಡಿಕೊಂಡೆ.
ಹ್ಞೂ
ಆಮೇಲೆ ಕ್ಯಾರೆಕ್ಟರ್ಸು ಆ ಹೀರೋನ ಅಡಾಪ್ಟ್ ಮಾಡಿಕೊಂಡೆ ನಾನು.
ಹ್ಞೂ
ನಾನಿವಾಗ JP ರೆಡ್ಡಿಯಿಂದ ಮುತ್ತುರಾಜ್ ಆಗ್ಬಿಟ್ಟೆ. ಸೊ ಆ ವೇಟೆಲ್ಲ ರೆಡ್ಯೂಸ್ ಮಾಡಿ ನಮ್ಮ ಡೈರೆಕ್ಟ್ರಿಗೆ
ಹ್ಞೂ
I'm a great fan of Doctor Rajkumar ಅಣ್ಣ.
ಹೆಂಗೆ ಬೇಕು
ರಾಜ್ಕುಮಾರ್
ಸೊ ಸರ್ ಹತ್ರನೂ ಹೇಳ್ತಾ ಇದ್ದೆ, ಅಫ್ಕೋರ್ಸ್ ಎಲ್ಲರೂ ಅಭಿಮಾನಿಗಳೇ. ನಾನು I said ಅಣ್ಣ ಹೆಸರೇ ಇಟ್ಬಿಡೋಣ ಅಂತ. ಅದಕ್ಕೆ ಮತ್ತೆ
ಮುತ್ತುರಾಜ್ ಅಂತ ಇಟ್ಬಿಟ್ರು ಸರ್.
ಈಗ ಈ ಸಿನಿಮಾಕ್ಕೆ.
ಹಾಂ, ಈ ಸಿನಿಮಾಲ್ ಎಲ್ಲ ಸರ್ ಇಬ್ಬರು ಸೇರಿ ಮುತ್ತುರಾಜ್ ನಮ್ಮ ಅಣ್ಣವ್ರ ಜ್ಞಾಪನ ಇರಬೇಕು ಅಂತ ಒಂದು ಡೈಲಾಗೇ ಇದೆ ಸಿನಿಮಾಲಿ, ಅಣ್ಣವ್ರ ಬಗ್ಗೆ ಒಂದು ಡೈಲಾಗೇ ಕೊಟ್ಟಿದ್ದಾರೆ ಸರ್.
ಹಾಂ
ಅಣ್ಣವ್ರದ್ದು ಹಾಡುನೂ ಒಂದಿದೆ.
ಹಾಂ,
ಅದೆಲ್ಲ ಇದೆ.
So I am a great fan of Rajkumar.
ಆಮೇಲೆ ಒಂದು ಅಭಿಮಾನ ಸರ್ ನಮಗೆ, ಅಣ್ಣವ್ರ ಫ್ಯಾಮ್ಲಿ, ಪುನೀತ್ ಅವರು ತುಂಬ ನಮಗೊಂದು ಇಮೋಷ್ನಲ್ ಆಗಿ ಸಪೋರ್ಟ್ ಮಾಡಿದ್ದಾರೆ ಪುನೀತ್ ಅವರು.
ಹ್ಞೂ
ನಾವು ಲಾಸ್ಟ್ ಕ್ಲೈಮ್ಯಾಕ್ಸ್ ಸೀನ್ ಮಾಡುವಾಗ ಅವರು ಅವಾಗ ತೀರೋಗಿದ್ದು. ಅವಾಗ ಸರ್ ಏನು ಮಾಡಿದ್ರು, ಶೂಟಿಂಗ್ ಏನೇ ಸ್ಟಾಪ್ ಮಾಡಿಬಿಟ್ರು. ಆ ಮೆಸೇಜ್ ಬಂತು ನಮಗೆ, ಫುಲ್ ಅಷ್ಟು ದೊಡ್ಡ ಸೆಟ್ ಆಗಿಬಿಟ್ಟು ಸ್ಟಾಪ್ the shooting. 2 days ಹಂಗೆ ಸೆಟ್ಟು ಏನು ಮಾಡಿಲ್ಲ ನಾವು. We join the industry, Kannada industry join ಮಾಡಿ ನಾವು ಮೌನ. ಆಮೇಲೆ ಸರ್ ತುಂಬ ಬೇಜಾರು ಪಟ್ಟರು, ಇಲ್ಲ ಸ್ಟಾಪ್ ಮಾಡಿ ಶೂಟಿಂಗು ಮಾಡಬೇಡಿ ಅಂದ್ಬಿಟ್ರು. ಎಸ್ ವಿ ರಿಲ್ಯಾಕ್ಸ್. ಆಮೇಲೆ ಅದೆಲ್ಲ ಆದಮೇಲೆ ತಿರ್ಗಾ ಕ್ಲೈಮ್ಯಾಕ್ಸ್ ತಿರ್ಗಾ ಸೆಟ್ ಮಾಡಿ ಹಾಕಿ
ನಾವು ಪುನೀತ್, ಡಾಕ್ಟರ್ ಪುನೀತ್ನ ನಾವು ಬಂದು ಜಾಲಿವುಡ್ನಲ್ಲಿ we are discussing, ಅವ್ರದ್ದು ಶೂಟಿಂಗ್ ಆಗ್ತಾಯಿತ್ತು. Then I was discussing about this movie also. ಇಲ್ಲ ನೀವು ಮಾಡಿ, pavithran ಡೈರೆಕ್ಟರ್ ಅಂದರೆ ಅಯ್ಯೋ ಅವರು ಆ್ಯಕ್ಷನ್ ಥ್ರಿಲ್ಲರ್ ಎಲ್ಲ ಮಾಡ್ತಾರಲ್ಲ ಅವರು, next movie definitely will sit and talk ಅಂದರು. ಅಷ್ಟು ಜಲ್ದಿ.
ಅದೇ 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 Correct.
Very good friend of mine.
Pavithran sir ಹೇಳಿ.
Sir. <laughs> Yes sir. <laughs> Actually my first movie Vasantha Kala Paravai Tamil.
ಹಾಂ.
No, before that I tell you, I'm sorry.
In yeah
ಇವಾಗ I film ಬಂತಲ್ಲ, ಶಂಕರ್ ಇವರೆಲ್ಲ ಒಂದೇ ಟೀಮ್, ಇವ್ರ ಜೊತೆಯಲ್ಲಿ ಇದ್ದಿದ್ರು ಅವರು.
ಹ್ಞೂ ಹಾಂ ಹ್ಞೂ ಹ್ಞೂ
ಇವರೇ ಗುರು ಅವ್ರುಗಳಿಗೆ.
91 is the first movie. In that movie we introduced the Sudharani. We changed her name as Shali.
ಹಾಂ ಹ್ಞೂ
Hero Ramesh Aravind.
Aravind.
That is a two super duper hit there.
ಹಾಂ, that time.
Yeah, very, very big hit.
ಹ್ಞೂ
After that, Suryan.
ಹ್ಞೂ
Suryan is a very big hit. And in Telugu, Monday Suryudu.
ಹಾಂ.
Maximum in that movie shot in Mysore and MG Road. But that is a yeah, very big chase is there in that movie from Rajkumar sir.
Old MG Road. ಹ್ಞೂ ಹ್ಞೂ
He told, what is this? Yeah, you came from Chennai, Madras.
ಹ್ಞೂ
Madras, we forgot to take this kind of chase scenes like that. Like actually, Max,
ಮತ್ತು ಆಗನೇ MG road ಅದ್ಭುತವಾಗಿತ್ತು. ಈಗಿನ ಈ MG road MG road ಅಲ್ಲ ಅದು.
ಇವಾಗ
yeah. Vidhan Soudha, I shot, that is international conference
ಹಾಂ
ಹ್ಞೂ
in Vidhan Soudha. At the time, Ramesh Aravind, no, beard Ramesh, minister, he's very close, and also he is also the one of the producer.
ಹಾಂ ಹ್ಞೂ ಹ್ಞೂ
At the time he shot here Vijayakanth movie, Ezhai Jathi.
S Ramesh
Yeah. He's very close friend to us.
Chief ಆವಾಗ ಮಿನಿಸ್ಟ್ರ್ ಇದ್ರು ಅವರು.
He was a minister. It is that people's cooperation. I shot maximum scenes here in Mysore, Commissioner office, all the places.
ಕನ್ನಡದ ಮತ್ತು ಕನ್ನಡ ನಾಡಿನ ಕನೆಕ್ಷನ್ ಇದೆ ಇವರಿಗೆ.
ಹೌದು,
Yeah, maximum pictures there, because Bangalore is a peculiar international style of city, sir.
Yeah, Correct.
Bangalore.
If you put, yeah, very friendly.
People are very good, friendly.
In the unit, the technicians also very close. There is no commercial thought in the mind.
Correct. They are very humble.
They first they are giving permission, that preference for the work. I like that attitude. Then after that, I done with Vijaykanth, Ajit, Vijay. That's all my own picture. In 94, I introduced Prabhudeva in that movie, Hindu, what he told. Like that, life is going. Then I am very particular about this movie. And also in that movie, when first my producer,
This is the first cinema in Kannada.
yeah, Kannada.
Is learning Kannada. ಅದು ಹೇಳಿ, Kannada class.
Huh? Yeah, we are learning because this is one teacher here also <laughs> one teacher. Like that. And also God with
ಆಗಾಗ ನೀವು ನನಗೆ ಫೋನ್ ಮಾಡಿದ್ರೆ ನಮ್ಮಲ್ಲಿದ್ರು ಕಲಿಬೋದು.
yes, control, <laughs> understood. And also with God grace, I got a very good producer. See, with his cooperation only, I shot bigger than that original version. He gave accommodation that he got permission with a very big hard work. He got the permission from the Southern Railway. His friend, one Jagdish.
As it is remake from original cinema or
No, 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 sir. Actually, we roamed all over Karnataka, Mafsal areas, because this is a upper class, lower class, some kind of movie. So we select, we roamed various places and we select the locations.
ಹಾಂ
Every day night, the producer will call me, sir, this location people are there in this slum area, very good slum area, go there. And also I called him also. He is not only hero, he is <laughs> now the assistant director also.
Sir
Take him, and also we went that, what is the name of the place?
Yellapur ಹೋಗಿದ್ವಿ,
ಹಾಂ
Yellapura, then
Honnali, Kyasinakere, Bagalkot Bagalkot ಹೋಗಿದ್ವಿ,
one Kasinkere, Bagalkot. One fine day morning he called me. Sir, when we were in Udupi, I think, at that slum location people are
Udupi.
Shivamogga ಕಡೆ.
there. Yeah. He called me, sir, very, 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 very best location is in Shimoga. First you go to Shimoga, then I'll, he sent there his friends are there. They came. And also we went to Shimoga. There, from there 40 kilometers Honali.
Hmm.
There nearby, name of the place is Kesankare. That is the original slum, sir.
Kyasankere
Oh.
We selected that village means the slum area, and also in the picture also, it's also one of the character, that location and the people,
Location character ಆಗಿದೆ.
hmm.
and the lines, lyric, in that lyric, Honnali and also that Kesankare names are coming.
ಓ ಓಹೋ.
So
Song, ಒಂದು ಸಾಂಗ್ ಇವ್ರು ಏನು ಮಾಡಿದ್ರು, ಆ ವಿಲೇಜು ಕ್ಯಾಸನ್ ಕೆರೆ ಅಂತ ಹೇಳ್ತಾ ಇದ್ದಾರೆ ಅವರು.
ಅದರ ಅಲ್ಲಿ ಅದರ ಹೊನ್ನಾಳಿ ಕ್ಯಾಸನಕೆರೆ ಅಂತ ಪ್ರಸ್ತಾಪ ಬರುತ್ತೆ.
ದಾವಣಗೆರೆ ಜಿಲ್ಲೆಯಾಗ ಹೊನ್ನಾಳಿ ತಾಲೂಕು ಅಂತಾರೆ.
ಆ ಥರ ಬರುತ್ತೆ.
ಹಾಂ, ಬರುತ್ತೆ ಸರ್, ಅದು ಅವರೇ ಮಾಡಿದ್ರು.
that is a Pallavi.
Hmm
Davangere ಜಿಲ್ಲಾಲ ಹೊನ್ನಾಳಿ ತಾಲೂಕನ ನಮ್ಮೂರು Kesangare.
ನಮ್ಮೂರು ಕ್ಯಾಸನ್ ಕೆರೆ.
Hmm
So that district, taluk, that place name also came. That is the Pallavi for that song.
hmm
So we went there and also we searched the locations.
ಇವ್ರು ಆ್ಯಕ್ಚುಲಿ ಏನು ಮಾಡಿದ್ರು ಸರ್, ಸಿದ್ದಾಪುರ ಪ್ಲ್ಯಾನ್ ಮಾಡಿಬಿಟ್ರು ಫಸ್ಟು. ಸಿದ್ದಾಪುರ ಹೋಗಿ ಫುಲ್ಲು ಡೀಪಾಗಿ ಹೋಗ್ಬಿಟ್ರು ಅವರು.
Yeah, correct.
ಅಲ್ಲಿ ಬರೀ ಕಾಡು ತಾನೆ ಸರ್, ಅಲ್ಲಿ ಮರಗಳು, ಕಾಡು, ಆ ಜನ.
ನೀವು ಸಿರ್ಸಿ ಸಿದ್ದಾಪುರ.
ಸಿರ್ಸಿ ಸಿದ್ದಾಪುರ ಅವರು ಫುಲ್ ಅವರು ನೀಗ್ರೋ ಥರ ಇದ್ದಾರೆ ಸ್ವಲ್ಪ, ಅವರು ಕೆನಿಯನ್ ಟೈಪು.
ಹ್ಮ್. ಹೌದು.
ಸರ್ ಬಂದು ಅವ್ರ ಕ್ಯಾರೆಕ್ಟರ್ನ ಫಿಕ್ಸ್ ಮಾಡಿಬಿಟ್ರು ನನಗೆ.
ಅಲ್ಲ, ಅಲ್ಲಿ ಸಿರ್ಸಿ ಸಿದ್ದಾಪುರದ ಸೈಡಲ್ಲಿದ್ದಾರೆ ಹೆಚ್ಚು, ಯಲ್ಲಾಪುರ ಸೈಡಲ್ಲಿದ್ದಾರೆ
Siddhi.
ಯಲ್ಲಾಪುರನೇ ಸಿದ್ದಿಗಳು ಯಲ್ಲಾಪುರ ಫುಲ್
ಸಿದ್ದಿಗಳು.
Siddhi.
ಹೋಗಿದ್ವಿ.
ಹ್ಮ್.
ಬಟ್ ನಾನು ನನ್ನ ಪರ್ಸ್ನಾಲಿಟಿಗೆ ನೀಗ್ರೋ ಇದು ಕೂರಲ್ಲ, ಬ್ಲ್ಯಾಕ್ ಇದ್ದೀನಿ ಅಂತ ಸರ್ ಮತ್ತು ಈ ಖಾಂಡ ಹೋಗ್ಬಿಟ್ಟು ಶಿವಮೊಗ್ಗ ಕಡೆ ಸರ್ ರೆಫರೆನ್ಸ್ ಮಾಡಿದ್ರು.
ಮತ್ತು ನಿಮ್ಗೆ ಕಲರ್ ಸೂಟ್ ಆಗೋದಿಲ್ಲ ಅದಕ್ಕೆ.
ಖಾಂಡ ಹೋಗ್ಬಿಟ್ಟು ಅದು ಮ್ಯಾಚ್ ಆಗಿಲ್ಲ, ತಿರ್ಗಾ ಹೊನ್ನಾಳಿಗೆ ಹೋದ್ರು ಇವರು. ಆವಾಗಲೇ ಅದು ಕ್ಯಾಸನ್ ಕೆರೆಯಲ್ಲಿ ಸೆಲೆಕ್ಟ್ ಆಯಿತು. ಆ ಹುಡುಗರು ಅಲ್ಲಿ ಇದ್ರು ಸ್ವಲ್ಪ, ಅಲ್ಲಿ ಪ್ಲ್ಯಾನ್ ಮಾಡಿದ್ರು.
In that movie, actually,
ದೊಡ್ಡ ಹೋಮ್ work, ಮೂರು ಜನ ಕಡೆಯಿಂದ home work.
his hard work, sir. He done very nicely. The character, he changed his attitude like that what is Muttati?
Muthuraj
Muthuraj.
ಏನು ಹೇಳಕ್ ಬರ್ತಾರೆ, ಹೀರೋ ಮುತ್ತುರಾಜ್ ಕ್ಯಾರೆಕ್ಟರ್ ನಾನು ಮಾಡಿದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ಹೌದು.
ನನ್ನ ಟೋಟಲ್ ಕ್ಯಾರೆಕ್ಟರ್
ತುಂಬ ನಮ್ಮ ಹೀರೋ ತುಂಬ ಕಷ್ಟಪಟ್ಟಿದ್ದಾರೆ. ಬಟ್ ಯಾಕೆಂದರೆ pavithran ಟಚ್ ಅಂದರೆ ಅವ್ರು ಬಿಡೋದಿಲ್ಲ.
ಹೌದು.
ನಿನ್ನೆ
ಅವ್ರ ಪರ್ಫೆಕ್ಷನ್ನು.
ಹಾಂ.
ಅಯ್ಯೋ,
ಎರಡು ಮೂರು ಏಟನ್ನು ಕೊಟ್ಟಿದ್ದಾರೆ.
<laughs>
Because ಅವ್ರದ್ದು ಫ್ರೇಮ್ನಲ್ಲಿ ಬಂದಿಲ್ಲ ಅಂದರೆ ಅದು ನೈಟ್ ಅದ್ರ ಇದು is got some 2-3 slaps.
Actually, sir, Sadhu is a senior most artist.
Okay, yes.
He is also his classmate.
ನನ್ನ ಕ್ಲಾಸ್ಮೇಟ್ ಅವರು.
Actually, they are studying in law college, Shimoga Law College.
ಹಾಂ.
Both are sitting in the back desk student.
ಅಂದರೆ ಒರಿಜಿನಲ್ ಇಲ್ಲ sir, ಪಿಕ್ಚರ್ನಲ್ಲಿ classmate.
ಓ ಹೋ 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 ಹೋ.
ಕನ್ಫ್ಯೂಸ್ ಆಗಿಬಿಟ್ಟಿದೆ
ಹೌದು, ನಾನು ಅದೇ ನೋಡ್ತಾ ಇದ್ದೇನೆ.
<laughs> No, not
ಅವರ real classmate.
ಹಾಂ, ಅದು ಗೊತ್ತು.
real. In that picture, yeah, in cinema, in this cinema, Karki.
In cinema. hmm.
ಸಿನಿಮಾಲಿ ಅವ್ರ ಕ್ಲಾಸ್ಮೇಟು, ನನ್ನ ಕ್ಲಾಸ್ಮೇಟ್ ಅವರು.
ಹ್ಮ್.
ಸಿನಿಮಾ 60% ಕ್ಯಾರಿ ಮಾಡಿದ್ದಾರೆ.
ಹಾಂ.
ತುಂಬ ಇಲ್ಲ Sadhu Kokila sir, big thanks to Sadhu Kokila sir.
ವೆರಿ ನೈಸ್
ತುಂಬ ಕಾಮಿಡಿ ಆ್ಯಂಡ್ Put his lot of effort. And of course ಇವರು ಟಚ್ನಲ್ಲಿ ಬೆಂಡೆತ್ಬಿಟ್ರು ಇವರನ್ನು.
ಲೈವ್ ಶಾಟ್ಸ್ ಮಾಡಿಸಿದ್ದಾರೆ ಸರ್, ಡೂಪ್ ಆಗದೇನೆ ಮಾಡಿದ್ದೀನಿ, ಡೂಪ್ ಆಗದೇನೆ sir.
ಲೈವ್ ಒಂದು ಇದು ಅಲ್ಲಿ ಬಂಗಾರಪೇಟೆನಲ್ಲಿ ಒಂದು
Many risky shot. I told him, you come and do it, do it like that. Then finally he will come and
ಯಾವತ್ತೂ ಏನಿಲ್ಲ ಸರ್, ಒಂದು ಕ್ಯಾಪ್ಟನ್ ಆಫ್ the ship ಕರೆಕ್ಟಾಗಿರಬೇಕು, captain of the ship follow ಮಾಡಬೇಕಷ್ಟೇ. ಒಂದೇ ಡೈರೆಕ್ಷನ್ ಹೋದ್ವಿ ನಾವು, ಇವ್ರು ಕರೆಕ್ಟ್, ನಾವು ಸೀನಿಯರ್ ಅಲ್ಲ, ಭಯ ನಮ್ಗೆ ಮಾತಾಡೋಕೆ ಆಗಲ್ಲ. ಒಂದು ಕ್ಯಾಪ್ಟನ್ ಕರೆಕ್ಟಾಗಿ ಇದ್ಬಿಟ್ರೆ ನಿಮಗೆ ಫ್ಲೋ ಎಲ್ಲ ಕರೆಕ್ಟ್ ಆಗುತ್ತೆ. ಅದಕ್ಕೆ ಸಪೋರ್ಟ್ ಮಾಡಿದ್ರು sir
ಹೀರೋಯಿನು ಹಂಗೆ ಹೀರೋಯಿನ್ನು ನಂಬರ್ 1 ಹೀರೋಯಿನ್ನು meenakshi ಅಂತ ನಮ್ಮ ಫಿಲಿಮ್ ನಮ್ಮ ಈ ಸಾರಿ ಟಚ್ ಇಂಟ್ರೊಡಕ್ಷನ್ ಕೊಟ್ಟಿದ್ದು. ಅಷ್ಟು ಜಲ್ದಿ ಒಂದು ಮಲಯಾಳಂನಲ್ಲಿ 18+ ಅಂತ, ಅದು ಸೂಪರ್ ಡೂಪರ್ ಹಿಟ್ಟು. ಅದರಲ್ಲಿ ಆ ಅಮ್ಮ ಸೆಲೆಕ್ಟ್ ಆದರೆ ಇವಾಗ ತಮಿಳು ಇನ್ನೂ ಒಂದು 5 ಮೂವಿ ಏನೋ ಬುಕ್ ಆಗಿದೆ.
ಬಟ್ ನಿಮ್ಮದೇ ಸಿನಿಮಾ ಫಸ್ಟು.
ನಮ್ಮದೇ cinema first, but thanks to Pavithran is introduction.
Pavithran sir selection ಅಲ್ಲ.
with God.
ಅದೇ ಥರ JP Reddy introduction, next ಅವ್ರಿಗೂ ಒಳ್ಳೇದಾಗಲಿ. Of course Arjun Janya sir music.
No, sir, he'll get a very good future, sir.
ಹ್ಞೂ.
I am not telling simply because his hard work and the body language, that is very essential for the
Thank you sir.
Yes yes.
artist. Artist, actually, acting capacity is the second thing.
ಹ್ಞೂ.
This body language, the maximum, see that famous comedians, they'll give preference for the body language. But the Sadhu sir also.